ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ವಿಜ್ಞಾನ ಮರುಸಿಂಚನ ಅಧ್ಯಾಯ 7 ಕೆಲಸ ಮತ್ತು ಶಕ್ತಿ, ಇದರಲ್ಲಿ ಬರುವಂತಹ ಸಂಪೂರ್ಣ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದೆಲ್ಲ ನಿಮ್ಮ ಬುನಾದಿ ಹಂತದಲ್ಲಿ ಬರುವಂತಹ ಪ್ರಶ್ನೆಗಳಾಗಿರ್ತವೆ. ತದನಂತರ ನಾನು ಪೂರಕ ಕಲಿಕೆಯಲ್ಲಿ ಬರುವಂತಹ ಎಲ್ಲ ಅಧ್ಯಾಯಗಳನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತೀನಿ ಮಕ್ಕಳ. ಸೊ ಮೊದಲನೇದಾಗಿ ಅಧ್ಯಾಯ 7 ಕೆಲಸ ಮತ್ತು ಶಕ್ತಿ. ಸೊ ಇದರಲ್ಲಿ ಮೊದಲನೇ ಚಟುವಟಿಕೆಯನ್ನು ನೋಡೋಣ ಮಕ್ಕಳ. ಸೊ ನಾವು ಆಲ್ರೆಡಿ ಬಲದ ಪರಿಣಾಮಗಳನ್ನು ಹಿಂದಿನ ಅಧ್ಯಾಯದಲ್ಲಿ ಅಧ್ಯಯನ ಮಾಡಿದ್ದೇವೆ. ಸೊ ಬಲದ ಪ್ರಯೋಗದ ಪರಿಣಾಮವಾಗಿ ವಸ್ತುಗಳು ಸ್ಥಾನಪಲ್ಲಟಗೊಳ್ಳುತ್ತವೆ ಎಂಬುದನ್ನು ತಿಳಿದಿದ್ದೀರಿ. ಬಲದ ಪರಿಣಾಮವಾಗಿ ವಸ್ತುಗಳು ಸ್ಥಾನಪಲ್ಲಟಗೊಳ್ಳುವಂತಹ ಕೆಲವು ಉದಾಹರಣೆಗಳನ್ನ ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಉದಾಹರಣೆಗೆ ಅವರೇ ಕೊಟ್ಟಿದ್ದಾರೆ, ಸೈಕಲ್ ತುಳಿಯೋದು, ಎತ್ತಿನ ಗಾಡಿ ಎಳೆಯುವಂಥದ್ದು, ಕಾರನ್ನು ತಳ್ಳುವುದು, ಚೆಂಡನ್ನು ಒದೆಯುವುದು, ಕದವನ್ನು ಎಳೆಯುವುದು, ಇವೆಲ್ಲ ಉದಾಹರಣೆಗಳನ್ನು ನೀವಲ್ಲಿ ಬರಿಬೋದು. ನೀವು ತರಗತಿ ಕೋಣೆಯಲ್ಲಿನ ಗೋಡೆಯನ್ನು ಬಲವಾಗಿ ತಳ್ಳಿ ಗೋಡೆಯ ಸ್ಥಾನ ಪಲ್ಲಟಗೊಂಡಿತೆ. ಹಾಗಾದರೆ ಬಲಪ್ರಯೋಗದ ಎಲ್ಲ ಸಂದರ್ಭದಲ್ಲೂ ವಸ್ತುಗಳು ಸ್ಥಾನಪಲ್ಲಟಗೊಳ್ಳುತ್ತವೆ? ಇಲ್ಲ, ಎಲ್ಲ ಸಮಯದಲ್ಲಿಯೂ ಸ್ಥಾನಪಲ್ಲಟಗೊಳ್ಳೋದಿಲ್ಲ. ಬಲಪ್ರಯೋಗವಾದರೂ ಸ್ಥಾನಪಲ್ಲಟಗೊಳ್ಳದ ಕೆಲವು ಕ್ರಿಯೆಗಳನ್ನು ಪಟ್ಟಿ ಮಾಡಿ. ಗೋಡೆ ತಳ್ಳುವುದು, ದೊಡ್ಡ ಕಲ್ಲು ಬಂಡೆಯನ್ನು ಒಬ್ಬನೇ ತಳ್ಳುವಂಥದ್ದು, ಇವೆಲ್ಲ ಅದಕ್ಕೆ ಉದಾಹರಣೆಯಾಗಿರ್ತದೆ. ನೆಕ್ಸ್ಟ್ ಏಕಜವದಿಂದ ಚಲಿಸುತ್ತಿರುವ ಕಾರುಗಳು ಬಲಪ್ರಯೋಗ ಆಗದೇ ಇದ್ದರೂ ನಿರಂತರವಾಗಿ ಚಲನೆಗೆ ಒಳಪಡುತ್ತವೆ. ಈ ರೀತಿಯ ಸನ್ನಿವೇಶಗಳನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನಾನು ಕೊಟ್ಟಿಲ್ಲ, ನೀವು ನಿಮ್ಮ ಶಿಕ್ಷಕರೊಂದಿಗೆ ಚರ್ಚಿಸಿ ಮಕ್ಕಳ. ಬಲಪ್ರಯೋಗದಿಂದ ವಸ್ತುಗಳ ಸ್ಥಾನದಲ್ಲಾಗುವಂತಹ ಬದಲಾವಣೆಗೆ ಏನಂತಾರೆ? ಅದಕ್ಕೆ ಬಲ ಪ್ರಯೋಗದಿಂದ ವಸ್ತುಗಳ ಸ್ಥಾನಪಲ್ಲಟದಲ್ಲಿ ಆಗುವ ಬದಲಾವಣೆಗೆ ಸ್ಥಾನಪಲ್ಲಟ ಅಂತ ಹೇಳಿ ಕರೀತಾರೆ. ಚಟುವಟಿಕೆ 2, ಕೆಳಗಿನ ಕೋಷ್ಟಕವನ್ನ ಚಿತ್ರವನ್ನ ಗಮನಿಸಿ ಕೆಲಸ ಆಗಿದೆಯೇ ಇಲ್ವೇ ಅಂತೇಳಿ ಬರಿಬೇಕು. ಮೊದಲನೇದು ನೋಡಿ, ಅವರು ಡೋರ ಒಂದು ವಸ್ತುವನ್ನ ಅಲ್ಲಿ ಪುಷ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಏನಾಗಿದೆ? ಕೆಲಸ ಆಗಿದೆ. ಸೊ ಇಲ್ಲಿ ಏನಾಡ್ತಿದ್ದಾನೆ, ಒಂದು ಹುಡುಗ ಬಾಲನ್ನ ಒದಿತಾ ಇದ್ದಾನೆ. ಸೊ ಇಲ್ಲೂ ಸಹ ಕೆಲಸ ಆಗಿದೆ. ಇಲ್ಲಿ ಒಂದು ಹುಡುಗಿ ನೀರನ್ನ ಹಾಕ್ತಾ ಇದ್ದಾಳೆ, ಹಾಗಾಗಿ ಅಲ್ಲೂ ಸಹ ಒಂದು ಕೆಲಸ ಆಗ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಪುಸ್ತಕವನ್ನ ಓದ್ತಾ ಇದ್ದಾರೆ. ಸೊ ಇಲ್ಲೂ ಸಹ ಒಂದು ಕೆಲಸ ಆಗ್ತಾ ಇದೆ. ನೀವು ಮಾಡುವುದ ಯಾವುದಾದರೂ 5 ಕೆಲಸಗಳನ್ನ ಪಟ್ಟಿ ಮಾಡಿ. ನೀವು ಯಾವ ಕೆಲಸಗಳನ್ನಾದ್ರೂ ಬೇಕಾದ್ರೆ ಪಟ್ಟಿ ಮಾಡ್ಬೋದು. ಸೊ ನಾನಿಲ್ಲಿ ಉದಾಹರಣೆಗೆ ನೀರು ತರುವಂತಹದ್ದು, ಸೈಕಲ್ ತುಳಿಯುವುದು, ಕ್ರಿಮಿನಾಶಕ ಔಷಧಿಯನ್ನು ಸಿಂಪಡಿಸುವುದು, ಬಟ್ಟೆ ತೊಳೆಯುವುದು, ಗಾಡಿಯನ್ನ ಎಳೆಯುವುದು, ಇವೆಲ್ಲ ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ಮಕ್ಕಳ. ನೀವು ನಿತ್ಯ ಜೀವನದಲ್ಲಿ ಅನೇಕ ಕೆಲಸಗಳನ್ನ ಮಾಡುತ್ತೀರಿ. ಹಾಗಾದರೆ ಕೆಲಸ ಮಾಡಲು ಬೇಕಾಗಿರುವ ಸಾಮರ್ಥ್ಯವನ್ನ ಏನಂತ ಕರೀತಾರೆ? ಶಕ್ತಿ ಅಂತ ಹೇಳಿ ಕರೀತಾರೆ. ನಾವು ದೈಹಿಕ ಕೆಲಸ ಮಾಡಲು ಬೇಕಾಗುವ ಶಕ್ತಿಯನ್ನ ಹೇಗೆ ಪಡೆಯುತ್ತೇವೆ? ಕ್ರಮವಾದ ಆಹಾರ ಸೇವನೆ ಹಾಗೂ ವ್ಯಾಯಾಮ ಮಾಡೋದ್ರಿಂದ ಪಡಿತೇವೆ.
ನನ್ನ ಕಲಿಕೆಯ ಅವಲೋಕನ. ಮೊದಲನೇ ಪ್ರಶ್ನೆ, ವ್ಯಕ್ತಿಯೊಬ್ಬ ತಲೆಯ ಮೇಲೆ 5 kg ಭಾರವುಳ್ಳ ವಸ್ತುವೊಂದನ್ನು ಹೊತ್ತು ನಿಂತಿದ್ದಾನೆ ಎಂದು ಭಾವಿಸಿ. ಈ ಸಂದರ್ಭದಲ್ಲಿ ವ್ಯಕ್ತಿಯಿಂದ ಕೆಲಸ ನಡೆಯಿತೆ ವಿವರಿಸಿ. ಸೊ ಅಲ್ಲಿ ಕೆಲಸ ನಡೆದಿದೆ, ಯಾಕೆಂದರೆ ಅಲ್ಲಿ ವ್ಯಕ್ತಿ ಭಾರವನ್ನು ಹೊರಲು ತನ್ನ ಸ್ನಾಯು ಶಕ್ತಿಯನ್ನು ಅಲ್ಲಿ ಬಳಸ್ತಾ ಇದ್ದಾನೆ. ಎರಡನೇ ಪ್ರಶ್ನೆ, ಎ ಎಂಬ ವ್ಯಕ್ತಿ 50 kg ಭಾರವುಳ್ಳ ವಸ್ತು 5 ಮೀಟರ್ ದೂರಕ್ಕೆ ತಳ್ಳುತ್ತಾನೆ. ಬಿ ಎಂಬ ವ್ಯಕ್ತಿ ಅದೇ ವಸ್ತುವನ್ನು 7 ಮೀಟರ್ ದೂರಕ್ಕೆ ತಳ್ಳಿದರೆ ಯಾರು ಹೆಚ್ಚು ಕೆಲಸ ಮಾಡಿದ್ದಾರೆ ಮತ್ತು ಏಕೆ? ಸೊ ಇಲ್ಲಿ ಬಿ ವ್ಯಕ್ತಿ ಹೆಚ್ಚು ಕೆಲಸ ಮಾಡಿದ್ದಾನೆ, ಯಾಕೆಂದ್ರೆ ಅವನು ಬಿ ವ್ಯಕ್ತಿ ಹೆಚ್ಚು ಶಕ್ತಿಯನ್ನ ಉಪಯೋಗಿಸ್ತಾ ಇದ್ದಾನೆ. ಸೊ ಇದಿಷ್ಟು ನಿಮಗೆ ಈ ಒಂದು ಕಲಿಕಾ ಫಲದಲ್ಲಿ ಬರ್ತದೆ. ನೆಕ್ಸ್ಟ್ ಕಲಿಕಾ ಫಲ 7.2 ಶಕ್ತಿಯ ಮೂಲಗಳನ್ನು ಗುರುತಿಸುವಂತಹದ್ದು. ಸೊ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ ಮಕ್ಕಳ, ನಮ್ಮ ದೇಹಕ್ಕೆ ಬೇಕಾದಂತಹ ಶಕ್ತಿಯನ್ನು ಆಹಾರದಿಂದ ನಾವು ಪಡೆಯುತ್ತೇವೆ, ಅದೇ ರೀತಿ ಶಕ್ತಿಯ ಕೆಲವು ಮೂಲಗಳು ಅಥವಾ ಆಕಾರಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಸ್ನಾಯು ಶಕ್ತಿ ಇರ್ಬೋದು, ಯಾಂತ್ರಿಕ ಶಕ್ತಿ, ಉಷ್ಣ ಶಕ್ತಿ, ಸೌರಶಕ್ತಿ, ಪವನ ಶಕ್ತಿ, ಜಲದ ಸಂಗ್ರಹದ ಶಕ್ತಿ, ವಿದ್ಯುತ್ ಶಕ್ತಿ, ಜೈವಿಕ ಶಕ್ತಿಗಳು ಇವಾಗಿರ್ತವೆ. ನೆಕ್ಸ್ಟ್, ಶಕ್ತಿಯನ್ನ ಹೇಗೆ ಪಡೆಯುವುದು ಎಂದು ತಿಳಿಯಲು ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಈಗ ವಾಹನ ಚಲಿಸಲು ಏನು ಶಕ್ತಿಯ ಮೂಲ? ಪೆಟ್ರೋಲ್ ಅಥವಾ ಡೀಸೆಲ್. ಆಹಾರ ಬೇಯಿಸಲು ಬೇಕಾದಂತಹ ಶಾಖ ಪಡೆಯಲು ಉಷ್ಣ ಶಕ್ತಿ. ಸಸ್ಯಗಳು ಆಹಾರವನ್ನು ತಯಾರಿಸಲು ಸೌರಶಕ್ತಿ ಬೇಕೇ ಬೇಕು. ವಿದ್ಯುತ್ ಪಡೆಯಲು ವಿದ್ಯುತ್ ಶಕ್ತಿ ಬೇಕು. ಬೆಟ್ಟದ ಮೇಲಿನ ಗಾಳಿಯಂತ್ರದ ಫ್ಯಾನ್ ತಿರುಗಿಸಲು ಪವನ ಶಕ್ತಿ ಆಕಾರ ಮೂಲ ಆಗಿರ್ತದೆ. ನೆಕ್ಸ್ಟ್ ಚಟುವಟಿಕೆ 2 ಮಕ್ಕಳ, ನಾವು ಉಪಯೋಗಿಸುವ ಪೆಟ್ರೋಲ್ ಹೇಗೆ ಉಂಟಾಯಿತು ಎಂದು ಶಿಕ್ಷಕರೊಂದಿಗೆ ಚರ್ಚಿಸಿ ಬರೆಯಿರಿ. ಶಿಲಾಪದರಗಳ ಅಡಿಯಲ್ಲಿ ಶೇಖರವಾದಂತಹ ಸತ್ತ ಜೀವಿಗಳ ದೇಹದ ಮೇಲೆ ಬ್ಯಾಕ್ಟೀರಿಯಾಗಳ ಕ್ರಿಯೆ, ಅಧಿಕ ಉಷ್ಣತೆ ಮತ್ತು ಒತ್ತಡಗಳಿಂದ ಪೆಟ್ರೋಲಿಯಂ ರೂಪುಗೊಂಡಿದೆ. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ನಿಮ್ಮ ಮನೆಗಳಲ್ಲಿ ಬಳಸುವ ವಾಹನಕ್ಕೆ ಪ್ರತಿದಿನ ಬಳಸುವ ಇಂಧನ ಹಾಗೂ ತಗುಲುವ ವೆಚ್ಚವನ್ನು ನಿಮ್ಮ ಮನೆಯಲ್ಲಿರುವ ಹಿರಿಯರೊಂದಿಗೆ ಚರ್ಚಿಸಿ ಒಂದು ವರ್ಷಕ್ಕೆ ಲೆಕ್ಕ ಹಾಕಿ ಬರೆಯಿರಿ. ಸೊ ಒಂದು ದಿನಕ್ಕೆ ಬೈಕಿಗೆ 50 ರೂಪಾಯಿ ಇಂಧನ ಬೇಕು ಅಂತ ಹೇಳಿದ್ರೆ ತಿಂಗಳಿಗೆ ಅಂದರೆ 30 ದಿನದಂತೆ ವರ್ಷಕ್ಕೆ 365 ದಿನಗಳಿರ್ತವೆ. ಹಾಗಾಗಿ ಅವರು ವರ್ಷಕ್ಕೆ ಲೆಕ್ಕ ಹಾಕಬೇಕಾಗಿರೋದ್ರಿಂದ 365 ಇಂಟು 50 ಮಾಡಿದ್ರೆ ಸೊ ನಮಗಲ್ಲಿ 18,250 ರೂಗಳು ಬೇಕಾಗ್ತದೆ. ಸೊ ಈ ರೀತಿ ನೀವು ಎಷ್ಟು ದಿನಕ್ಕೆ ಹಣ ಖರ್ಚಾಗ್ತದೆ ಅದನ್ನು ನೀವು ತೆಗೆದುಕೊಂಡು ಬರೀರಿ. ನಾನಿಲ್ಲಿ ಉದಾಹರಣೆಗೆ ಇದೊಂದು ನಿಮಗೆ ತೋರಿಸಿದ್ದೇನೆ. ನೆಕ್ಸ್ಟ್, ನಾವು ಬಳಸುವ ಪೆಟ್ರೋಲ್ ನಿರಂತರವಾಗಿ ದೊರೆಯುವುದಿಲ್ಲ ಏಕೆ? ಯಾಕೆಂದರೆ ಇದೊಂದು ಮುಗಿದು ಹೋಗುವ ಸಂಪನ್ಮೂಲ, ಹಾಗಾಗಿ ಇದು ನಿರಂತರವಾಗಿ ದೊರೆಯುವುದಿಲ್ಲ. ನೆಕ್ಸ್ಟ್ ಚಟುವಟಿಕೆ 3ರಲ್ಲಿ ಪಟ್ಟಿ ಮಾಡಲಾದ ಶಕ್ತಿಯ ಮೂಲಗಳನ್ನು ನಿರಂತರವಾಗಿ ದೊರೆಯುವ ಹಾಗೂ ಖಾಲಿಯಾಗುವ ಸಂಪನ್ಮೂಲಗಳಾಗಿ ವರ್ಗೀಕರಿಸಿ. ಸೊ ಅಂದ್ರೆ ಇಲ್ಲಿ ನವೀಕರಿಸಬಹುದಾದ, ನವೀಕರಿಸಲಾಗದ ಆ ರೀತಿಯ ಸಂಪನ್ಮೂಲಗಳನ್ನ ಬರೀರಿ. ಸೊ ಇಲ್ಲಿ ನಿರಂತರವಾಗಿ ದೊರೆಯುವ ಸಂಪನ್ಮೂಲಗಳು ಯಾವಪ್ಪ ಅಂತ ಹೇಳಿದ್ರೆ ಸೌರಶಕ್ತಿ, ಜಲಶಕ್ತಿ, ಪವನಶಕ್ತಿ.
ಖಾಲಿಯಾಗುವ ಸಂಪನ್ಮೂಲ ಅಂದರೆ ಇಂಧನ ಶಕ್ತಿ, ಕಲ್ಲಿದ್ದಲು, ಪೆಟ್ರೋಲಿಯಂ, ಅಡುಗೆ ಅನಿಲ. ನೆಕ್ಸ್ಟ್, ಮೇಲಿನ ಯಾವ ವಿಧದ ಸಂಪನ್ಮೂಲವನ್ನು ಹೆಚ್ಚು ಬಳಸಲು ಇಚ್ಛಿಸುವಿರಿ? ನಿಮ್ಮ ಆಯ್ಕೆಗೆ ಕಾರಣ ಕೊಡಿ. ಸೌರಶಕ್ತಿ, ಜಲಶಕ್ತಿ ಮತ್ತು ಪವನ ಶಕ್ತಿಗಳನ್ನು ಬಳಸಲು ಇಚ್ಛಿಸುವೆ. ಕಾರಣ, ಇವು ನಿರಂತರವಾಗಿ ದೊರೆಯುವ ಸಂಪನ್ಮೂಲಗಳು, ಹಾಗಾಗಿ ಇವುಗಳನ್ನು ನಾವು ಬಳಸ್ತೇವೆ. ಚಟುವಟಿಕೆ 4, ನಿಮ್ಮ ವಾಹನಗಳಿಗೆ ಬಳಸುವ ಪೆಟ್ರೋಲ್ ಅಥವಾ ಡೀಸೆಲ್ಗೆ ಪರ್ಯಾಯವಾಗಿ ಯಾವುದಾದರೂ ಶಕ್ತಿಯ ಮೂಲಗಳನ್ನು ಬಳಸಬಹುದೇ? ಚರ್ಚಿಸಿ ಬರೆಯಿರಿ. ವಿದ್ಯುತ್ ಶಕ್ತಿಯನ್ನು ನಾವಲ್ಲಿ ಬಳಸ್ಬೋದಾಗುತ್ತೆ. ಮನೆಯಲ್ಲಿ ಅಡುಗೆ ಮಾಡಲು ಬಳಸುವ LPGಗೆ ಬದಲಾಗಿ ಬಳಸಬೇಕಾದಂತಹ ನವೀಕರಿಸಲಾಗಬಹುದಾದ ಶಕ್ತಿಯ ಮೂಲಗಳನ್ನು ಪಟ್ಟಿ ಮಾಡಿ. ಸೊ ಸೌರಶಕ್ತಿ ಒಲೆಗಳನ್ನು ಬಳಸಿ ಅಡುಗೆಯನ್ನು ಮಾಡ್ಬೋದು. ನೆಕ್ಸ್ಟ್, ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಿರುವ ಶಕ್ತಿಯ ಆಕಾರಗಳಿಗೆ ಪರ್ಯಾಯ ಶಕ್ತಿಯ ಆಕಾರವನ್ನು ಬಳಸಬಹುದು ಎಂದು ಕಾರಣ ಸಮೇತ ತಿಳಿಸಿರಿ. ಸೊ ಶಕ್ತಿಯ ಆಕಾರಗಳು ಯಾವ? ಮೊದಲನೇದು ಸೌದೆ ಒಲೆ ಕೇಳಿದರೆ ಅದಕ್ಕೆ ಪರ್ಯಾಯ ಶಕ್ತಿಯ ಆಕಾರ ಸೌರ ಒಲೆಯನ್ನು ಬಳಸ್ಬೋದು. ಕಾರಣ, ಅದೊಂದು ಮುಗಿಯದ ಸಂಪನ್ಮೂಲ ಆಗಿದೆ. ಸೊ ವಿದ್ಯುತ್ ಗೀಸರ್, ಸೌರಶಕ್ತಿಯ ಜಲಪಾತಕಗಳು ಅದಕ್ಕೆ ಆಕಾರ, ಇದು ಸಹ ಒಂದು ಮುಗಿಯದ ಸಂಪನ್ಮೂಲವಾಗಿದೆ. ವಿದ್ಯುತ್ ಬಲ್ಬ್ ಪರ್ಯಾಯ ಶಕ್ತಿಯಾಕಾರ ಸೌರ ಬಲ್ಬ್, ಇದೊಂದು ಬರಿದಾಗದ ಸಂಪನ್ಮೂಲವಾಗಿದೆ. ನೆಕ್ಸ್ಟ್, ನನ್ನ ಕಲಿಕೆಯ ಅವಲೋಕನ. ನವೀಕರಿಸಬಹುದಾದ ಸಂಪನ್ಮೂಲಗಳು ಎಂದರೇನು? ಉದಾಹರಣೆ ಕೊಡಿ. ಸೊ ನಿಸರ್ಗದಲ್ಲಿ ಹೇರಳವಾಗಿ ಲಭ್ಯವಿರುವಂತಹ, ಎಷ್ಟೇ ಉಪಯೋಗಿಸಿದರೂ ಮುಗಿಯದ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಸಂಪನ್ಮೂಲ ಅಂತೇವೆ. ಉದಾಹರಣೆಗೆ ಸೌರಶಕ್ತಿ. ಎರಡನೇದು, ನವೀಕರಿಸಲಾಗದ ಸಂಪನ್ಮೂಲಗಳು ಎಂದರೇನು? ಉದಾಹರಣೆ ಕೊಡಿ. ಸೊ ಬಳಸಿದಂತೆಲ್ಲ ಖಾಲಿಯಾಗುತ್ತಾ ಹೋಗುತ್ತವೆ, ಪುನಃ ಮತ್ತೆ ನವೀಕರಿಸಲು ಸಾಧ್ಯವಿಲ್ಲ. ಇವುಗಳನ್ನು ಬರಿದಾಗುವ ಅಥವಾ ನವೀಕರಿಸಲಾಗದ ಸಂಪನ್ಮೂಲಗಳು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಪೆಟ್ರೋಲ್, ಡೀಸೆಲ್, ಕಬ್ಬಿಣ ಮುಂತಾದವುಗಳು. ಸೊ ಇದಿಷ್ಟು ನಿಮಗೆ ಬುನಾದಿ ಹಂತದಲ್ಲಿ ಬಂದಂತಹ ಪ್ರಶ್ನೆಗಳ ಇದು ಸಂಪೂರ್ಣ ಅಧ್ಯಾಯಗಳ ವಿಶ್ಲೇಷಣೆ ಮಾಡಿದ್ದೀನಿ ಮಕ್ಕಳ. ನಾನು ಮುಂಬರುವ ವಿಡಿಯೋಗಳಲ್ಲಿ ನಾನು ನಿಮಗೆ ಪೂರಕ ಕಲಿಕಾ ಹಂತದಲ್ಲಿ ಬರುವಂತಹ ಎಲ್ಲ ಅಧ್ಯಾಯಗಳನ್ನು ಸಂಪೂರ್ಣವಾಗಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.